ತೀರ್ಥಹಳ್ಳಿಯಲ್ಲಿ ಸಾಯಿ ಪ್ರಸಾದ್ ಅಂತ ಹೇಳಿ ಎನ್ಐಎ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿ 24 ಗಂಟೆಯಲ್ಲಿ ವಾಪಸ್ಸು ಕಳಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ವಿಚಾರ ಈಗಾಗಲೇ ನಿಮಗೆ ಗೊತ್ತಿದೆ. ಮೊನ್ನೆ ಕೆಲವು ರಾಜ್ಯದಲ್ಲಾದಂತ ಬಾಂಬ್ ಬ್ಲಾಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಅಪರಾಧಿಗಳನ್ನ ಹುಡುಕುವಂತ ಒಂದು ಪ್ರಯತ್ನದಲ್ಲಿ ಇವ್ರ ಹೆಸರು ಕೂಡ ಬಂದಿತ್ತು. ಸಾಯಿ ಪ್ರಸಾದ್ ಅವರ ಅರೆಸ್ಟ್ ಮಾಡಾದ್ಮೇಲೆ ಬಂದಂತ ವಿಚಾರ, ತೀರ್ಥಹಳ್ಳಿಯಲ್ಲಿರುವಂತ ಒಬ್ಬ ಅಲ್ಪಸಂಖ್ಯಾತ ಬಂಧುವಿನ ಮೊಬೈಲ್ ಶಾಪ್ ಅಲ್ಲಿ ಮೊಬೈಲ್ ಸಿಮ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೋಸ್ಕರ ಅವರ ಒಂದು ಐಡೆಂಟಿ ಕಾರ್ಡ್ಗಳನ್ನ ಏನ್ ಕೊಟ್ಟಿದ್ರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಈ ರೀತಿ 7-8 ಜನ ನಮ್ಮ ಹಿಂದೂಗಳ ಐಡೆಂಟಿ ವ್ಯಕ್ತಿಗಳ ಐಡೆಂಟಿ ಕಾರ್ಡ್ ಅನ್ನ ದುರುಪಯೋಗ ಪಡಿಸ್ಕೊಂಡು ಅದನ್ನ ಅಪರಾಧಿಗಳಿಗೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಈಗ ಮೊದಲನೇ ಒಂದು ಬಲಮೂಲಗಳಿಂದ ಬಂದಂತ ವಿಚಾರ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ. ಇವತ್ತು ಎಲ್ಲೋ ಒಂದ್ ಕಡೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೋ ಯಾವ್ದೋ ದೇಶದಲ್ಲಿ ರಾಜ್ಯದಲ್ಲಿ ನಾವು ಕೇಳ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ತೀರ್ಥಹಳ್ಳಿವರೆಗೂ ಕೂಡ ಈ ರೀತಿಯಂತ ಆರೋಪಿಗಳು ಸಿಗ್ತಾ ಇರೋದು ಅತ್ಯಂತ ಗಾಬರಿ ಆಗುವಂತ ವಿಚಾರ. ಹಾಗಾಗಿ ಬರುವಂತದ್ದಲ್ಲಿ ಇನ್ನೂ ಹೆಚ್ಚು ಎಚ್ಚರ ವಹಿಸಿಕೊಂಡು ಈ ರೀತಿಯಂತ ದೇಶ ವಿರೋಧಿ ಚಟುವಟಿಕೆಗಳಿಗೆ ಸರಿಯಾದ ರೀತಿಯಂತ ಒಂದು ಬಿಗಿಯಾದ ಕಾನೂನನ್ನ ತರುವಂತ ದಿಕ್ಕಿನಲ್ಲಿ ಇಂಟೆಲಿಜೆನ್ಸ್ ಇನ್ನು ಕೂಡ ಬಿಗಿ ಮಾಡಬೇಕು. ಆ ರೀತಿಯಲ್ಲಿ ರಾಜ್ಯದ ಇರ್ಬೋದು, ಕೇಂದ್ರದ ಇರ್ಬೋದು, ಆ ದಿಕ್ಕಲ್ಲಿ ಸೂಕ್ತವಾದಂತ ಇದು ತನಿಖೆ ಆಗ್ಬೇಕು ಅಂತ ನಾವು ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ. ಚುನಾವಣೆ ಬರುತ್ತೆ ಹೋಗುತ್ತೆ, ಯಾವುದೇ ತಪ್ಪಿಲ್ಲದೆ ಗೌರವಯುತವಾಗಿ ಒಂದು ದೇವದುರ್ಲಭವಂತ ಮತದಾರನ ಸಂಘಟನೆ ಎಷ್ಟು ನಂಬ್ತೀನೋ ದೇವರನ್ನು ಕೂಡ ಅಷ್ಟೇ ನಂಬ್ತೀನಿ, ಮಠಾಧೀಶನು ಅಷ್ಟೇ ನಂಬ್ತೀನಿ ನಾವು. ಅದು ನಮ್ಮ ಹಿಂದೂಗಳ ಪದ್ಧತಿ. ಮಠಕ್ಕೆ ಹೋಗಿ ಗುರುಗಳ ಆಶೀರ್ವಾದನ ಪಡೆದುಕೊಂಡು ಗುರುಗಳ ಒಂದು ಆಶೀರ್ವಾದನ ಬೇಡಿದೆ ತಪ್ಪು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾವುದೇ ರೀತಿಯಂತ ಭಾಷಣವನ್ನಾಗ್ಲಿ ದುರುಪಯೋಗ ಪಡಿಸ್ಕೊಳ್ಳುವಂತ ಪ್ರಯತ್ನ ನಾನು ಮಾಡಿಲ್ಲ. ಆದ್ರೂ ಕೂಡ ಯಾರೋ ಕೊಟ್ಟಂತ ಕಂಪ್ಲೇಂಟ್ ಮೇಲೆ ಈ ತರ ಮಾಡಿದ್ದಾರೆ. ಹಾಗಾಗಿ ಹೈಕೋರ್ಟ್ ಎಲ್ಲರೂ ಹೋಗಿದಾರಲ್ಲ ಪ್ರಚಾರ. ಗೌರವಾನ್ವಿತ ನರೇಂದ್ರ ಮೋದಿಜಿಯವರು Shivamogga ಬಂದು ಸಮಾವೇಶನ ಮಾಡಿ ಹಾರೈಸಿ ಹೋದಂತ ದಿನದಿಂದ ಇವತ್ತಿನೂ ಕೂಡ ನಮ್ಮ ದೇವದುರ್ಲಭವಂತ ಕಾರ್ಯಕರ್ತ ಬಂಧುಗಳ ಒಂದು ನೇತೃತ್ವದಲ್ಲಿ ತುಂಬಾ ಒಳ್ಳೆ ರೀತಿಯಿಂದ ಕೆಲಸ ಆಗ್ತಾ ಇದೆ. ಇದು ಒಂದು. ಎರಡನೇದು, ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕ ದಿನಾಚರಣೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಶಾಸಕರಂತ ಚನ್ನಬಸಪ್ಪನವರು ಒಂದು 10 ಬೂತಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ಕೊಂಡು ಬಂದರು. ನಾನು ಕೂಡ ಒಂದು 10 ಬೂತ್ಗಳಿಗೆ ಭೇಟಿಯನ್ನ ಕೊಟ್ಟಿದ್ದೆ. ಎಲ್ಲೂ ಕೂಡ ಒಂದು ಕಿಂಚಿತ್ತೂ ಕೂಡ ನಮ್ಮ ಕಾರ್ಯಕರ್ತರು Shivamogga ನಗರದಲ್ಲಿ ಡಿಸ್ಟರ್ಬ್ ಆಗಿಲ್ಲ. ತುಂಬಾ ಒಳ್ಳೆಯ ರೀತಿಯಲ್ಲಿ ತಮ್ಮ ತಮ್ಮ ಒಂದು ವಿಶ್ವಾಸದಿಂದ ಕೆಲಸವನ್ನು ಮಾಡ್ತಾರೆ. ನಾವಂತೂ ನಾವು ಮಾಡಿದಂತ ಅಭಿವೃದ್ಧಿ ಕೆಲಸ, ನಾವ್ಯಾರೇನು ಅವರು ಉಪಯೋಗಿಸಿದ ಪ್ರಶ್ನೆ ಏನ್ ಮಾಡಿಲ್ಲ. ಆದ್ರೆ ಹಿಂದುತ್ವವನ್ನ ವೈಯಕ್ತಿಕವಾಗಿ ಅನ್ಯಾಯ ಆಗಿದೆ ಅಂತೇಳಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನು ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ನಾವು, ನಮ್ಮ NDA ನಾಯಕ ಮೋದಿಜಿ ಅವರು. ಅದು ನಾವು ಉಪಯೋಗಿಸ್ಕೊಳ್ಬೇಕೇ ಹೊರತು ಇನ್ನೊಬ್ರು ಉಪಯೋಗಿಸ್ಕೊಳ್ಳೋಕೆ ಅವಕಾಶಗಳಿಲ್ಲ. ಆದ್ರೆ ಅವರಿಗೆ ಈಗ ಯಾಕೋ ಅಡ್ವಾನ್ಸ್ ಆಗಿ ನಾಳೆ ತೊಂದರೆ ಆಗ್ಬೋದು ಅಂತ ಅವರೇ ಮುಂದೆ ಹೋಗಿದ್ದಾರೆ. ದೇವರು ಒಳ್ಳೇದ್ ಮಾಡಲಿ. ವಿರೋಧ ಪಕ್ಷದವರಿಗೆ ಅಪಪ್ರಚಾರ ಮಾಡದೆ ಮೊದಲಿನ ಕೂಡ ಅದು. ಯಾಕೆಂದ್ರೆ ಪಾಪ ಅವ್ರಿಗೆ ರಾಘಣ್ಣನ್ ಬೈಯೋದು, ಚನ್ನಣ್ಣನ್ ಬೈಯೋದು, ಬಿಜೆಪಿ ಬೈಯೋದು ಯಾವುದೂ ಹೊಸತೇನಿಲ್ಲ. ಬಂಡಕನ ಬೈಯೋದು ಕಳೆದ 4 ಚುನಾವಣೆಯಿಂದಲೂ ಇದನ್ನ ನಾವು ಕೇಳ್ಕೊಂತ ಬಂದಿದ್ದೀವಿ. ಯಾಕಂದ್ರೆ ಅವರು ಜನರಿಗೆ ಏನ್ ಮಾಡಿದ್ವಿ ಅಂತ ಹೇಳ್ಕೊಳ್ಳಿಕ್ಕೆ ಪಾಪ ಏನು ವಿಚಾರಗಳೇ ಇಲ್ಲ. ನಾವ್ ಹೇಳ್ಕೊಂತ ಇದೀವಿ, ನಾವ್ ಏನ್ ಮಾಡಿದೀವಿ, ಮುಂದೆ ಏನ್ ಮಾಡ್ತೀವಿ, ಮುಂದೆ ಯಾವ ದಿಕ್ಕಲ್ಲಿ ನಾವೆಲ್ಲರೂ ಹೋಗ್ತಾ ಇದೀವಿ. ನಾವು ಸ್ಪಷ್ಟವಾದಂತ ನೀತಿ ನಿಯಮ ನಮ್ಮ ಪಕ್ಷಕ್ಕೆ, ನಮ್ಮ ಸಿದ್ಧಾಂತಕ್ಕೆ ಇದೆ. ಪಾಪ ಇವತ್ತು ಅಧಿಕೃತವಾದಂತ ಕಾಂಗ್ರೆಸ್ಸಿನ ಒಂದು ವಿರೋಧ ಪಕ್ಷ ನಾಯಕನ ಸ್ಥಾನ ಕೂಡ ಕಳ್ಕೊಂಡಂತ ಕಾಂಗ್ರೆಸ್ಸಿಗೆ ಇವತ್ತು ಅವರಿಗೆ ಗಾಬರಿ ಆಗಿದೆ. ಹಾಗಾಗಿ ಇವತ್ತು ಯಾವ್ದು ಅಸಾಧ್ಯನೋ ಆ ರೀತಿಯಂತ ಒಂದು ಮ್ಯಾನಿಫೆಸ್ಟೋನ ನಿನ್ನೆ ಕೊಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇರ್ಲಿ, ಸಂತೋಷ, ಜನ ಎಷ್ಟು ವಿಶ್ವಾಸ ಇರ್ತಾರೆ ಅಂತ ಗೊತ್ತಾಗುತ್ತೆ.